ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಬೇಕೇ ಬೇಕು, ಬೇಕು. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ. ಎಷ್ಟು ಮಂದಿ ಜೀರೋ ಆಗ್ಯಾವ ಎಲ್ರಿಗೂ ಹಾಕಿ ಕೊಡ್ಬೇಕು. ಒಂದ್ರಿ ಒಂದು ಎರಡನೇದ್ದು ಯಾರಿಗ್ ಕೆಲಸ ಇಲ್ಲ ಅವ್ರಿಗೆ ಕೆಲಸ ಕೊಡ್ಬೇಕು. ಜೀರೋ ಆದವರು ಅದನ್ನ ಯಾಪ್ ಮಾಡ್ಕೋತಾರ, ಯಾರಿಗ್ ಕೆಲ್ಸದ ಅವಶ್ಯಕತೆ ಐತಿ ಅವ್ರಿಗೆ ಕೆಲಸ ಕೊಡ್ಬೇಕು.
ಕೆಲಸ ಕೊಡುವಂತ
ಹಾ, ಈಗ ನೀವು ಅದ ಒಪ್ಕೊಂಡಿರಂತ ಅಂದ್ಮೇಲೆ ಒಪ್ಪಿಗೆ ಕೊಡ್ರಿ. ಒಪ್ಪಿಗೆ ಅಂದ್ರೆ ಏನು, ಹಿಂಬರ ಕೊಡ್ರಿ. ಕೊಟ್ಟು ಬಿಡ್ರ ಜನರಿಗೆ. ಜನರನ್ನ ಅಲ್ಲಿ ಹೆಚ್ಚಿಗೆ ಹಾಕ್ಬೇಕು. ಹ್ಮ್ ಒಬ್ಬರನ್ನ ಹಾಕಿದ್ರ ಅದು ಅನುಕೂಲ. ಬರೇ ನಾವು ನೀವಾಗ್ಲಿ ಅಲ್ಲಿ ಕೆರೆ ಮೇಲೆ ಹತ್ತಿ ಹೋಗಕ್ಕಾಗಲ್ಲ. ಜನರು ಪುಟ್ಟಿ ಹೊತ್ಕೊಂಡು ಹೊಂಟ್ರು ಹೋಗಂಗ ಆಗೋದಿಲ್ಲ. ಆ ಪೇಮೆಂಟ್ಗೆ ನೀವು ಅದನ್ನ ಏನ್ ಮಾಡಿಕೊಡ್ತೀರಿ ಅದನ್ನ ಹಿಂಬರದೊಳಗೆ ಕೊಡ್ಬೇಕು. ಹಿಂಬರದಾಗ ಕೊಟ್ಟು ಈಗ ಪೇಮೆಂಟ್ ಮಾಡ್ರಿ, ಅದನ್ನ ಸೇರ್ಸಕ್ಕಾಗಲ್ಲ. ಇಮಿಡಿಯೇಟ್ಲಿ ಮುಗಿದ ತಕ್ಷಣ ಎರಡು ದಿನದಾಗ ಎನ್ ಎಂ ಆರ್ ಹಾಕಿ ಕೊಡ್ಬೇಕು. ಅದು ಕೂಡ ಅದು ಒಪ್ಕೊಳಂಗಿತ್ತಂದ್ರ ಹಿಂಬರ ಕೊಡ್ರಿ. ಆದ್ರೆ ಹಿಂಬರ ಕೊಡಕ್ಕಾಗಲಿಲ್ಲ ಅಂತಂದ್ರ ಹಿಂಬರ ಕೊಡಕ್ಕಾಗಲಿಲ್ಲ ಅಂತಂದ್ರ ಹೋರಾಟ ಸಾಧ್ಯ ಆದಷ್ಟು ಮುಂದುವರಿಸ್ತೀವಿ. ಇಲ್ಲೇ ಇವ್ರ ಗಮನಕ್ಕೆ ತರ್ತೀವಿ, ಡಿ ಎಸ್ ಆರ್ ಗಮನಕ್ಕೆ ತರ್ತೀವಿ, ಸಿ ಎಸ್ ಆರ್ ಗಮನಕ್ಕೆ ತರ್ತೀವಿ. ಅದಕ್ಕೂ ಬಗ್ಲಿಲ್ಲ ಅಂದ್ರ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿ ಬಾಗಲಕೋಟೆ ಮುಂದೆ ದೊಡ್ಡ ಮಟ್ಟದ ಹೋರಾಟ ಮಾಡಿ. ಆದ್ರೆ ಹಿಂಬರ ಬೇಕು, ಕೊಡಕ್ಕಾಗತ್ತಾ ಇಲ್ಲ ಹೇಳ್ರಿ.
ಉಳ್ದಾರ ಜಾಬ್ ಕಾರ್ಡ್ ನಮ್ಮದ್ರ ಜಾಬ್ ಕಾರ್ಡ್ ತಗೊಂಡಿಲ್ಲ. ಅವ್ರು ಬಂದ್ರಟ ಬರ್ಲಿಕ್ಕತ್ತ ಅವ್ರು ಬಿಲ್ ತುಂಬ್ತಾರ, ಕೊಡ ತಗೋತಾರ, ದುಡ್ಡು ತಗೋತಾರ. ಇವ್ರ ಮೇಟ್ ಇದ್ದಾರ್ರಿ, ಯಾರು ತಗೊಂಡಿಲ್ಲ. ಇವ್ರ ಮೇಟ್ ತೆಗೆದು ಹೋದ್ ಬಿಡ್ರಿ ಅದನ್ನ. ಅದು ಬೇಡ ಬೇಡ್ರಿ, ಹೊಸ ಮೇಟಿನ್ ಮಾಡ್ರಿ. ನೀವು ಈ ಟೈಪ್ ಮಾಡಿದ್ರೆ ಇದು ಜಾಬ್ ಕಾರ್ಡ್ ಬ್ಯಾಡ್ರಿ, ಇದನ್ನ ಕೆಲಸ ಬಂದ್ ಇಟ್ಬಿಡ್ರಿ. ಈ ಕೆಲಸದಿಂದ ಏನು ಉಪಯೋಗ ಇಲ್ರಿ, ಲಾಭ ಇಲ್ರಿ, ಬಡಬಗ್ರಿಗೆ ಏನ್ ಲಾಭ ಇಲ್ರಿ, ಬಂದ್ ಇಟ್ಬಿಡ್ರಿ ಇದನ್ನ ಕೆಲಸ. ಯಾವ ಊರನ್ನ ಹಾಕ್ರಿ, ನಿಮ್ಮಂತರ ಯಾರು ಬಂದ್ ನಿಂತ ಕ್ಯಾಶ್ ದುಡ್ಸೋರಿ.
ಮೇಡಮ್ ಜಾಬ್ ಕಾರ್ಡ್ ಮಾಡ್ರಿ, ಮಾಡೋದಾಗ್ತಿಲ್ಲ. ಅಲ್ಲ, ನೀ ಮೇಟಿದ್ದಿ, ನೀನು ನೀನು ನಮ್ಮ ಮನುಷ್ಯನೇ. ನಾ ಲಿಸ್ಟ್ ತಗೊಂಡ್ ಬಾ, ಅವ್ರದೆಲ್ಲ ಡಾಕ್ಯುಮೆಂಟ್ಸ್ ತಗೊಂಡ್ ಬಾ. ಇವತ್ತು ಇಷ್ಟು ಕೂತ್ ಮಾಡ್ಸೋದು ಇಷ್ಟ ಆಗಿಲ್ರಿ ಮೇಡಮ್, ಟಿಕ್ ಮಾಡ್ಕೊಂಡು ಇವ್ ಇನ್ನ ಉಳ್ದವ್ರಿ, ಇವು ತಗೊಂಡ್ ಹೋಗೋದು, ಈ ತರ ಮಾಡ್ಕೊಡ್ರಿ. ನೀವು ಅವರು ಸಹಕಾರ ಇದ್ದಾಗ ತಾನೇ ಒಬ್ರಿಲ್ಲ.
ಒಟ್ಟಲ್ಲ ಅದಕ್ಕೊಂದು ರಿಸೀಟ್ ತಗೋರಪ್ಪ, ಏನ ರಿಸೀಟ್ ತಗೋರಿ.
ಹೌದೌದು, ಆಗ್ಯದ, ಇಲ್ಲಿ ಇಲ್ಲಿವರೆಗೂ ಆಗ್ಯದ, ಒಪ್ಕೋತೀವಿ. ಆ ಸಮಸ್ಯೆ ಆಗ್ಬಾರ್ದು. ನೀ ಏನ್ ಹೇಳಿರ್ತಿ ನಾನು ಅದನ್ನೇ ಹೇಳಿರ್ತೀನಿ, ಮುಂದುವರಿಯೋದು ಬೇಡ ಸಮಸ್ಯೆ.
ಗಪ್ಪರಿ.
ಇಲ್ಲಿವರೆಗೂ ಎನ್ ಎಂ ಎಂ ಎಸ್ ಅಂದ್ರಿ, ಅದು ಹೇಳಿವಿ, ಹೌದಾ? ಈಗ ಜೀರೋ ಆಗಿರೋದನ್ನ ಬಗೆಹರಿಸ್ಕೊಳ್ಬೇಕು, ಅದಕ್ಕೆ ಒಂದೇ ದಾರಿ ಎನ್ ಎಂ ಆರ್ ಹಾಕಿ ಕೊಡ್ತಾರೆ. ಜಾಬ್ ಕಾರ್ಡ್ ಅಂದ್ರಿ, ಜಾಬ್ ಕಾರ್ಡ್ ಸೇರ್ಪಡೆದಾಯ್ತು, ಹೊಸದ್ ಮಾಡ್ಕೊಡೋದಾಯ್ತು, ಅದಕ್ಕೂ ಒಂದು ನಾವು ದಾರಿ ಕಂಡುಕೊಳ್ಳೋಣ, ಹೌದಾ? ಇದ್ರ ಹೊರಗೆ ನಿಂತು ಮಾತಾಡೋದು ಬೇಡ, ಎಲ್ಲರೂ ಸಹಕಾರ ಮಾಡ್ಕೊಂಡು ಇವುಗಳನ್ನ ಬಗೆಹರಿಸ್ಕೊಂಡ್ರೆ ಈ ತರ ನೀವು ಹೋರಾಟಕ್ಕೂ ಬರೋದಾಗಂಗಿಲ್ಲ, ಹೌದಾ? ಮತ್ ಮುಂದೆ ನೀವೇನ್ ಕೇಳಿದ್ರಿ, ಕಡಿಮೆ ಪೇಮೆಂಟ್ ಮೆಜರ್ಮೆಂಟ್, ಅದನ್ನ ಇಂಜಿನಿಯರ್ ಬರ್ಲಿಕ್ಕತ್ತಾರ, ಮಾತಾಡೋಣ ಅಂತ, ಹೌದಾ? ಮುಂದ ವಯಸ್ಕರಿಗೆ ನೀವು ಇದು ಇಲ್ಲ ಸೇಮ್ ಪೇಮೆಂಟ್ ಹಾಕ್ಲಿಕತ್ತಾರ ಅಂತ ಹೇಳಿದ್ರಿ, ಅದು ಮಾತ್ರ ರೂಲ್ಸ್ ಪ್ರಕಾರ ಏನಾಗ್ಬೇಕು ಆ ಒಂದು ಕ್ರಮ ತಗೊಳ್ರಿ ಅಂತ ನಾವು ಈಗ ಒಳಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿವಿ. ಹಾ, ಆ ಥರ ಮಾಡಿ. ಮತ್ತೇನು ನೀವು ಇದ್ರೆ ಹೇಳ್ರಿ, ಬಗೆಹರಿಸೋಣ ಅದನ್ನ. ಎಲ್ಲರೂ ಸೇರಿ ನೋಡ್ರಿ, ಸಹಕಾರದಿಂದ ಇದು ಮಾಡಿದ್ರ ಅವು ಬರೀ ಅಂತೀರಿ ಜಾಬ್ ಕಾರ್ಡ್ ಸೇರ್ಪಡೆ ಮಾಡೋದು ಎಷ್ಟದ ಅದು ಲಿಸ್ಟ್ ಮಾಡ್ರಿ. ಆಮೇಲೆ ಹೊಸ ಜಾಬ್ ಕಾರ್ಡ್ ಎಷ್ಟು ಮಾಡುವ ಅಷ್ಟು ನೀವು ಮೇಟ್ಗಳು ವೈಸ್ ಲಿಸ್ಟ್ ತಂದು ಕೊಡ್ರಿ, ಮಾಡ್ಸೋಣಂತ. ಆ ಮಾಡದೇ ಇದ್ದಾಗ
ಕೊಟ್ಟು ಎಷ್ಟು ದಿವಸ ಒಂದ್ ಜಾಬ್ ಕಾರ್ಡ್ ಒಂದ್ ಜಾಬ್ ಕಾರ್ಡ್ ಮಾಸ್ಟ್ ಮಾಡ್ಬೇಕಾದ್ರೆ ಎಷ್ಟು ಒಂದ್ ಜಾಬ್ ಕಾರ್ಡ್ ಮಾಡ್ಬೇಕಾದ್ರೆ ಎಷ್ಟು ತಗೋತಾರೆ?
ಈಗ ಒಟ್ಟು ನಿಮ್ ಜಾಬ್ ಕಾರ್ಡ್ ಆಗ್ಬೇಕಲ್ಲ, ಮಾಡಿಸ್ಕೊಡ್ರಿ. ಈಗ ಇವತ್ತು
ಮೂರ್ ವರ್ಷ ಆತ್ ನಾವು ಕೆಲಸ ಬಿಟ್ಟು ಮನ್ಯಾಗ ಕುಂತೇವ್ರಿ.
ಐದು ಮಂದಿ ಅಪ್ಪ ಅಂದ್ರೆ ಐದು ಮೂರು ಹದಿನೈದು ಹದಿನೈದು ಒಬ್ಬೊಬ್ಬರು ಹದಿನೈದಪ್ಪ ಅಂತಂದ್ರೆ ಮೂರು ಮಂದಿ ನಲವತ್ತು ಡೇಸ್ ವೇಸ್ಟ್ ಆಗಿಬಿಟ್ಟಿವಿ ಅದ್ರಾಗ. ಮತ್ತೆ ಮುಂದೆ ಎಷ್ಟು ದಿವ್ಸ ಕೊಡ್ತೀರಿ ಅದ್ರಾಗ? ಅಲ್ಲಿ ಎಷ್ಟು ದಿವ್ಸ ಕೊಡ್ತೀರಿ ಸರ್?
ಈಗ ಈಗ ಅದನ್ನ
ಅಲ್ರಿ ಸರ್, ನಾವು ಕೈ
ಅವ್ರು ಪೇಮೆಂಟ್
ಮಾಡ್ಕೊಂಡಿವ್ರಿ.
ಎಲ್ಲಿ ಮಾಡ್ತೀರಿ ಮಾಡಿ ಮೇಡಮ್. ಮತ್ತೆ ವೈಯಕ್ತಿಕ ಒಂದು ಕುಟುಂಬಕ್ಕೆ ಒಂದು ಜವಾಬ್ದಾರಿ ಕೊಡೋಕೆ ಇಲ್ಲ ಇಲ್ಲ ಮೇಡಮ್,
ಅದಕ್ಕೆ ಒಪ್ಪಂಗಿಲ್ಲ ಅಂತೀಯಾ?
ಅದ್ರ ಮೇಲೆ ಬರ್ದೀವ್ರಿ. ಆ ಎನ್ ಎಮ್ ಆರ್ ಕೂಡ ಬರ್ದು ಹಾಕಿವ್ರಿ. ಅದರ್ ಸಮ ರಿಜೆಕ್ಟ್ ಆಗೈತೆ ಅಂತ ನಿಮಗೂ ಹೇಳೀನಿ, ಎಲ್ಲರಿಗೂ ಕೂಡ ಹೇಳೀನಿ. ಎರಡು ಕೋಟಿ ಹಳ್ಳ, ಆ ನಂತರ ಹಳ್ಳ, ಅದನ್ನ ಎರಡೂ ಕೂಡ ನಿಮ್ಮ ಮುಂದೆ ಹೇಳಿವಿ.
ಇಲ್ಲಿ ಗಮನ ಕೊಡ್ರಿ, ಯಾರ ಬಗ್ಗೆ ಅವ್ರಿಗೆ ಅಲ್ಲಿ ಗಮನ ಕೊಡ್ರಿ.
ಎರಡನೇದು ಆನಂತರ ಬಟ್ಟೆ ಬದಲಾವಣೆ ಅಂತ ಒಂದು ಆದೇಶ ಬಂತು. ಹಿಂಗಾಗಿ ನಾವು ಅದ್ರ ಸಂಬಂಧ ಹೇಳೀನಿ. ನಾ ಪ್ರತಿದಿನ ಕೂಡ ನಾ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡು ಹಿಂಗಾಗೈತ್ರಿ, ನಮಗೂ ಸಮಸ್ಯೆ ಆಗ್ತದ ಅದನ್ನು ಕೂಡ ಹೇಳಿ. ನಾ ಪ್ರತಿಯೊಂದು ಸಲ ನಿಮ್ಮ ಜಗಕ್ಕೆ ಬಂದಾಗ ಕೆಲವೊಂದು ನಮ್ಮ ಪಂಚಾಯತಿಯಿಂದ ಆದೇಶ ಕಾಪಿ ಬಂದು ನಿಮ್ಗೆ ಹೇಳಿ ನೀವೇ ಹೇಳ್ಬೇಕ್ರಿ. ನನ್ನ ಕಡೆಯಿಂದ ಏನ್ರ ತಪ್ಪಾತಂದ್ರ ನಾ ನಿಮ್ ಕಾಲ್ ಬಿದ್ದು ಕ್ಷಮೆ ಕೇಳ್ತೀನಿ.
ಅಲ್ಲಣ್ಣ, ನೀವು ಮಾಡೇ ಇಲ್ಲ ತಪ್ಪು ನಾವು ಒಪ್ಕೋತೀವಿ, ನೀವು ಮಾಡೇ ಇಲ್ಲ ಅದನ್ನ.
ಹಾ, ನಾನೇನ್ರ ತಪ್ಪು ಮಾಡಿದ್ರ ನಾನ್ ತಪ್ಪು ಮಾಡಿದ್ರ ನಿಮ್ಗೆ ಪ್ರತಿಯೊಂದನು ಇಲ್ ತಡ್ರಿ, ನಾ ನಿಮ್ಗ ಪ್ರತಿ
ನೀವು ಮಾಡಿಲ್ಲ, ನೀವ್ ಯಾಕ್ರಿ ಕ್ಷಮೆ ಕೇಳ್ತೀರಿ?
ನಿಂದಿರ್ಸಿ ಜೀರೋ ಆಗೈತಿ, ಏನ್ ಅರ್ಬಿ ಸಾಮಾನ್ ಜೀರೋ ಆಗ್ಯಾವ.
ಹ್ಮ್ ಅದನ್ನ ನೀವೇ ಮೇಟ್ಗಳೇ ಹೇಳ್ಬೇಕು.
ಬಿಡು ಮೇಡಮ್, ನಾವು ಒಪ್ಕೋತೀನಿ. ಅದಕ್ಕೆ ರೀಸನ್ ಎಮ್ ಎಸ್ ಮಾಡಿದ್ರು ನಮ್ಗೆ ಕರ್ಸಿ ಪ್ರತಿ ಸಲ ಮೇಡಮ್ ಖರ್ಚು ಮಾಡ್ತಿದ್ರು. ಕರ್ಸಿ ನಿಮ್ಮದು
ಆಮೇಲೆ ನೀವು ಕರೆಕ್ಟ್ ಏನ್ ಮಾಡ್ರಿ,
ಡೇಜ್ ವೇಸ್ಟ್ ತಗೊಂಡು ಆಲ್ರೆಡಿ ಹದಿನೈದು ಡೇಸ್ ವೇಸ್ಟ್ ಆಗ್ಯಾವ್ರಿ. ಬಟ್ ಯಾವ ರೀತಿ ಪೇಮೆಂಟ್ ಮಾಡ್ತೀರಿ ಮಾಡಿ ಮೇಡಮ್, ಎನ್ ಎಮ್ ಆರ್ ತೆಗಿಯೋಂಗಿಲ್ಲ ಅದ್ರೊಳಗೆ.
ಸರ್, ಇನ್ನೊಂದು ಏನ್ ಗೊತ್ತಾ, ಈಗ ನಿಮಗೂ ಗೊತ್ತದ
ಎನ್ ಎಂ ಆರ್ ತೆಗೆದೆ ಎನ್ ಎಂ ಎಂ ಎಸ್
ಇದೊಂದ್ಸಲ ಏನೋ ಆಗ್ಯದ, ಸಹಕಾರ ಮಾಡಿ.
ಗ್ರೂಪ್ ಫೋಟೋ ಹಾಕಿ ನೀವು ಪೇಮೆಂಟ್ ಮಾಡ್ರಿ. ಅದು ಆಮೇಲೆ ನೀವು ಏನ ಮಾಡ್ತೀರಿ?
ಏಪ್ರಿಲ್
ಇರಿ ಸರ್ ಮೇಡಮ್.
ಏಪ್ರಿಲ್ ರೀ ಎಲ್ಲಾರು ಸೇರ್ನು.
ಸಮಸ್ಯೆ ಅಂದ್ರ N M M S the main, ಹೌದಾ? ಅದು ಬಟ್ಟೆ ಚೇಂಜ್ ಆಗೋದು ಅದ್ರದ್ದು, ಅದು ಇದೊಂದ ಪಂಚಾಯತಿದಲ್ಲ, ಎಲ್ಲ ಕಡೆನೂ ಅದು ಸಮಸ್ಯೆ ಆಗ್ಲಿಕತ್ತದ. ಮೊದಲನೇ ಮಾತು ನಾವು ಸಿಬ್ಬಂದಿಗಳಿಗೆ ಹೇಳೋದೇನು, ಎನ್ ಎಮ್ ಆರ್ ಝೀರೋ ಆಗದೆ ಇರೋ ಹಾಗೆ ಕರೆಕ್ಟಾಗಿ ಒಂದೇ ಸಲ ಹಾಕಿದಾಗನೇ ಕರೆಕ್ಟಾಗಿ ಕೆಲಸ ಕೊಟ್ಟು ಕರೆಕ್ಟಾಗಿ ಎನ್ ಎಮ್ ಎಮ್ ಎಸ್ ನೋಡಿ ನೀ ಅದನ್ನು ಮಾಡಬೇಕಾದ್ರೆ ಅದಕ್ಕಿಂತ ಮುಂಚಿತವಾಗಿ ಮೇಟ್ಗಳಿಗೆ ಕರೆಕ್ಟಾಗಿ ನಾವು ಅದ್ರ ಬಗ್ಗೆ ತಿಳಿಸಿ, ನೀವು ಮೀಟಿಂಗರ ಕರೆದು ಎಜುಕೇಟ್ ಮಾಡಿರಿ, ಅವ್ರಿಗೆ ತಿಳಿಸಿ ಹೇಳಿದ್ರೆ ಮೇಟ್ಗಳದ್ದು ಕೆಲಸ ಇದು. ನೀವು ಕರೆಕ್ಟಾಗಿ ನೋಡಿ ಅದು ಮೊದಲು ತಿಳ್ಕೊಡ್ರದು ಏನದ ಅಂತ ಆ ಥರ ತಿಳ್ಕೊಂಡು ಅಲ್ಲಿ ನೀವು ಕೆಲಸದ ಕ್ಷೇತ್ರದೊಳಗೆ ಕರೆಕ್ಟಾಗಿ ಮಾಡಿದ್ರಂದ್ರೆ ಈ N M M S zero ಆಗೋದಾಗ್ಲಿ, ಆ ಝೀರೋ ಆಗಿದ್ದನ್ನು ಮತ್ತೊಮ್ಮೆ ಹಾಕೋದಾಗ್ಲಿ ಆಯಿತು.
ಮಾತು
ಈಗ ಆಗ್ಯದ, ಆಗಿದ್ದಕ್ಕನ್ನ ನಾವು ಡ್ರೆಸ್ ಚೇಂಜ್ ಆದ್ರೂ ಹಿಂಗಿದಾಗ್ಯಾವ್ರಿ ಅಂತ ಇದು ಈ ಒಂದು ವಿಷಯವನ್ನು ನಾವು ಮೇಲಾಧಿಕಾರಿಗಳು ಅಂದ್ರೆ ಯಾಕಂದ್ರೆ ಅದು ಎನ್ ಎಮ್ ಆರ್ ಒಳಗೆ ಒಂದು ಎನ್ ಎಮ್ ಆರ್ ಒಬ್ರದ್ದು ಇದಾಯ್ತಂದ್ರೆ ಅಷ್ಟು ಜನಕ್ಕೂ ಆಪ್ಷನ್ ಇಲ್ಲ ಅಲ್ಲಿ. ಅದನ್ನು ನಾವು ಮೇಲೆ ಈ ಒಂದು ಇದ್ರ ಮುಖಾಂತರ ಆ ವಿಷಯವನ್ನು ಕೂಡ ಒಯ್ ಹೇಳ್ತೀವಿ, ಸಾಹೇಬ್ರಿಗೂ ಹೇಳ್ತೀವಿ, ಮಾನ್ಯ ಸಿ ಒ ಸರ್ಗೂ ಗಮನಕ್ಕೂ ತರ್ತೀವಿ.
ಮೀಟಿಂಗ್ ಐತಲ್ರಿ,
ಈಗ ನಾಳೆ ಗ್ರಾಕೋಸ್ ಮೀಟಿಂಗ್.
ಇಲ್ಲ, ನಾಳೆ ಸಮಸ್ಯೆ ಮೂರು ವರ್ಷ ನಾಲ್ಕು ವರ್ಷ ಆತಂದ್ರ ಆ ಜನರು ಯಾಕ ನಿಮ್ಮಲ್ಲಿ ಕೇಳ್ಕೋಬೇಕು? ನೀವು ಒಂದೇ ಸರಿ ಹೇಳ್ಬಿಡ್ರಿ ಅವ್ರಿಗೆ, ನಮ್ಮಲ್ಲಿ ಕೆಲಸ ಇಲ್ಲ, ನೀವು ಹೋಗ್ಬಿಡ್ರಿ, ವಲಸೆ ಹೋಗ್ಬಿಡ್ರಿ ಅಂತ ಹೇಳ್ಬಿಡ್ರಿ. ಅದು ಮುಂದೆ ಅವ್ರು ಏನು ತೀರ್ಮಾನ ತಗೋತಾರ ತಗೋತಾರ ಜನ. ಸಹಕಾರ ಕೊಟ್ಕೊಂತ ಬಂದೀವಿ. ಆದ್ರೆ ನಿಮ್ಮ ಉದ್ಯೋಗ ಖಾತ್ರಿ ಕಾನೂನಿನ ಪ್ರಕಾರ, ಯಾಕಂದ್ರೆ ನೀವು ಓದ್ದೋರು ನಾವು ಓದ್ದೇ ಇರೋರು, ನೀವು ಓದ್ದೋರು ನಾವು ಓದ್ದೇ ಇರೋರು, ಉದ್ಯೋಗ ಖಾತ್ರಿ ಕಾನೂನು ಪ್ರಕಾರ ಕೆಲ್ಸಕ್ಕೆ ಅರ್ಜಿ ಕೊಡ್ತೀವಿ. ಅರ್ಜಿ ಕೊಟ್ಟಾಗ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ರಿಸೀವ್ಡ್ ಕೊಡ್ಬೇಕಾಗತ್ತ. ರಿಸೀವ್ಡ್ ಕೊಡೋದು ಅದು ದೊಡ್ಡ ತಪ್ಪು, ಅದು ಕೆಲಸ ವಿಳಂಬ ಆಗಕ ಅದು ಮುಖ್ಯ ಕಾರಣ. ಒಳ್ಳೆ ರಿಸೀವ್ಡ್ ಕೊಟ್ಟನಂತಂದ್ರೆ ಉದ್ಯೋಗ ಖಾತ್ರಿ ಕಾನೂನಿನ ಪ್ರಕಾರ ರಿಸೀವ್ಡ್ ಕೊಟ್ಟ ಅಥವಾ ಅರ್ಜಿ ಕೊಟ್ಟ ಹದಿನೈದು ದಿನದೊಳಗಾಗಿ ಕೆಲಸ ಕೊಡ್ಬೇಕಂತೇಳಿ ಕೆಟ್ಟ ಉದ್ಯೋಗ ಖಾತ್ರಿ ಕಾನೂನಿನಲ್ಲಿ ಹೇಳುತ್ತ. ಅಕ್ಕ ಮಾಡ್ಬೇಕಾದವ್ರು ನೀವು ಗ್ರಾಮ ಸಭೆ ಮಾಡ್ಬೇಕು. ಗ್ರಾಮ ಸಭೆ ಒಳಗೆ ಕರೆದು ಜನರಿಗೆ ಹಿಂಗಿಂಗ್ ನಿಮ್ಮ ಕಡೆ ಕೆಲಸ ಬಂದೈತಿ, ನಿಮ್ಮ ಪಂಚಾಯತಿ ಒಳಗೆ ಬಂದೈತಿ, ನೀವು ಎಲ್ಲಿ ಹೋಗ್ಬೇಡ ಅಂತೇಳಿ ಕೆಟ್ಟ ಜನರಿಗೆ ತಾವು ಗ್ರಾಮ ಸಭೆ ಒಳಗೆ ಮನವರಿಕೆ ಮಾಡಬೇಕು. ಹಾಗಾದ್ರೆ ಅವ್ರು ಜನರು ಬೇಕಂತಿದ್ರು ಬೇಡ ಅಂತಿದ್ರು, ಅದು ತಮ್ಮದು ಮತ್ತೊಂದು ತಪ್ಪು. ಜನರು ಶಾಂತರತೆಯಿಂದ ಕುಂತಾರ. ಆದ್ರ ನೀವು ನಿಮ್ಮ ಕಡೆಯಿಂದ ಬಗೆಹರ್ಸಕ್ಕಾಗತ್ತಂತಂದ್ರ ಹೇಳ್ರಿ, ಬಗೆಹರ್ಸಕ್ಕಾಗೋದಿಲ್ಲ ಅಂತಂದ್ರು ಅದನ್ನು ಹೇಳ್ರಿ. ಆದ್ರೆ ಒಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ, ಇಲ್ಲೇ ಹೋರಾಟ ಹತ್ತಿಕ್ಕಬಹುದು, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮುಂದೆ ಹೋರಾಟ ಮಾಡಿದ್ರೆ ಹತ್ತಿಕ್ಕಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮಗೆ ಅದು ಭಾಳ ಬೇಜಾರಾಗ್ತದ ಆಗಲೇ. ಅದು ನಮ್ಮವ್ರು ಇರ್ಬೋದು, ಬೇರೆಯವರು ಇರ್ಬೋದು. ಸಮಾಧಾನದಿಂದ ನಾವು ನಿಮ್ಮನ್ನು ಕರೆಸಿದ್ದ ಉದ್ದೇಶ ಇಲ್ಲಿ ಅಧಿಕಾರಿಗಳಿಗೆ ಸಮಸ್ಯೆ ಬಗೆಹರ್ಸಕ್ಕಾಗಿಲ್ಲ, ತಾವು ಬರ್ರಿ ಬಗೆಹರಿಸ್ಕೊಡ್ರಿ. ಒಂದು ಸಣ್ಣ ಸಮಸ್ಯೆ ಜಾಬ್ ಕಾರ್ಡ್ ಒಳಗೆ ಸೇರ್ಪಡೆ ಮಾಡಕ ಆ ತಾಯಿ ಹೇಳ್ತಿದ್ರು, ಒಂದು ವಾರ ನಾನು ಕೆಲಸ ಬಿಟ್ಟು ದುಡಿದ್ರು ನಮ್ಮ ಊರಿನ ಜನ ನನಗೆ ಕೆಲಸ ಇಲ್ಲ ಅಂತ ಹೇಳಿ ಕೆಟ್ಟ ಅದೇ ಜಾಬ್ ಕಾರ್ಡ್ನೊಳಗೆ ಸೇರ್ಪಡೆ ಮಾಡ್ಕೊಳಕ್ಕೆ ಏನು ಸಮಸ್ಯೆ? ಆದ್ರೆ ಹೊಸ ಜಾಬ್ ಕಾರ್ಡ್ ಮಾಡ್ಕೊಡಂತಂದ್ರೆ ನೀವು ಏನೋ ರೇಷನ್ ಕಾರ್ಡು ಅದು ಇದು ಕೇಳ್ತೀರಿ, ಅದನ್ನ ನಾವು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಕಾರ್ಮಿಕರನ್ನು ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ, ಕಾರ್ಮಿಕರನ್ನು ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ಕೆಲಸ ಕೊಡಿ, ಕೂಲಿ ಕೊಡಿ, ಕೆಲಸ ಕೊಡಿ, ಕೂಲಿ ಕೊಡಿ.
ಮಿರ್ಚಿ ಬಾಜಿ ಅಂದಾಗ, ಮಿರ್ಚಿ ಬಾಜಿ ಅಂದಾಗ, ಮಿರ್ಚಿ ಬಾಜಿ ಅಂದಾಗ ಬೇಕೇ ಬೇಕು, ಬೇಕೇ ಬೇಕು.
ಕೂಲಿಕಾರರು ಎಲ್ಲ ಸೇರಿ ಸಂಘಟನೆಗೆ ಸೇರ ಬನ್ನಿ, ಕೂಲಿಕಾರರು ಎಲ್ಲ ಸೇರಿ ಸಂಘಟನೆಗೆ ಸೇರ ಬನ್ನಿ.
ಸ್ವಚ್ಛತೆ ಮಾಡಿಲ್ಲ ಅಂತಾರ, ಏನ್ ಹೇಳ್ತೀರಿ ಇದಕ್ಕೆ?
ಈಗ ನಮ್ಮಲ್ಲಿ ಸ್ವೀಪರ್ಸ್ ಇಲ್ರಿ, ಸ್ವೀಪರ್ಸ್ ರೀ.
ಹಾ ರೀ, ಹಾ ರೀ,
ಅಂದ್ರೆ ಕಸ ಹುಡುಗರಾಗಲಿ, ಗಟರ ಹುಡುಗರಾಗಲಿ ಯಾರೂ ಇಲ್ರಿ.
ಹಾ
ನಾವು ಒಂದು ಇದ್ರಾಗ ವರ್ಗ ಒಂದ್ರಾಗಲಿ ಅದ್ರಾಗಾಗಲಿ ಯಾವಾಗಾರ ಕೆಲಸ ಸ್ವಚ್ಛ ಮಾಡಿಸ್ತೀವಿ.
ಹ್ಮ್ ಈಗ ಮತ್ತೆ ಅಲ್ರಿ, ಇದಕ್ಕೆ ಅದಕ್ಕೆ ನೀವು ಇದು ಮಾಡಿ ಬೇಡ, ಇದು ಕೊಡ್ಬೇಕಲ್ರಿ, ಬೇಡಿಕೆ ಕೊಡ್ಬೇಕಲ್ರಿ ಯಾರಿಗಾರ ಅಧಿಕಾರಿಗಳಿಗೆ?
ಕೊಟ್ಟಿವಿ ಕೊಟ್ಟಿವಿ ರೀ.
ಎಷ್ಟು ವರ್ಷ ಆತ್ರಿ?
ನಮ್ಮಲ್ಲಿ ಆ್ಯಕ್ಚುಲಿ ಇಬ್ಬರು ವಾಟರ್ ಮನ್ರು ಇಲ್ರಿ, ಆಪ್ರೇಟರ್ ಇಲ್ರಿ, ಮೂರು ಮಂದಿ ಇಲ್ರಿ.
ಹಾಂ ರೀ, ಹಾಂ ರೀ.
ಸ್ವೀಪರ್ಸ್ ಅಂಕರ ಇಲ್ಲ ಇಲ್ರಿ.
ಯಾರಿಗೆ ಕೊಟ್ರಿ ಅದನ್ನ ರೀ?
ಜೆಡ್ ಪಿ ರೀ, ತಾಲೂಕು ಪಂಚಾಯತಿ ಈಗ ಕೊಟ್ಟು ಒಂದು ವರ್ಷ ದೀಡ್ ವರ್ಷನ ಆಯ್ತು.
ಎಷ್ಟು ದಿನ ಆಯ್ತು ರೀ ಅದು? ದೇಡ್ ವರ್ಷ ಆಯ್ತು ರೀ.
ನಾ ಬಂದೀನಿ, ಕೊಟ್ಟೀನಿ ರೀ.
ಹಾಂ.
ಇಲ್ಲ ಗ್ರಾಮದ ಎಲ್ಲ ಜೀನಿ ಬೆಳೆದಾವು, ಎಲ್ಲ ಹೊಲಸಾಗ್ಯಾವ, ಗಟ್ರ ಎಲ್ಲ ತುಂಬ್ಯಾವು. ಮಳೆ ಆಗಿ ಸೊಳ್ಳೆಗಳ ಕಾಟ ಜಾಸ್ತಿ ಆಗೈತಿ. ಅದು ಅಂದ್ರೆ ಹೊಳ್ಳಿನ ಸ್ವಚ್ಛತೆಗಾರ ತಗೋ ತುಂಬ್ಕೋಬೇಕು ಸಿಬ್ಬಂದಿಗಳಂತ ಐತಿ. ಆ ಸ್ವಚ್ಛತೆಗಾರ ಒಬ್ರು ಇಲ್ಲ, ಗಾಡಿ ಬಂದತ್ರಿ ಅದ.
ಆ ನಿಮ್ಮ ಊರೊಳಗೆ ಗಾಡಿ ಯಾವ್ದು ಅಡ್ಡಾಡಂಗಿಲ್ಲ ಇನ್ನತದ್ರಿ?
ಇಲ್ಲ ಇಲ್ಲ, ಯಾವ ಇಲ್ಲ. ಗಟ್ರ ನಾವ ಬೆಳಿಬೇಕು, ಎಲ್ಲ ಸಾರ್ವಜನಿಕರು ಮಾಡ್ಬೇಕು.
ಎಷ್ಟು ವರ್ಷದಿಂದ?
ಈ ಮತ್ ನಮ್ಮ ಟ್ಯಾಕ್ಸ್ ಕಟ್ಟೋದು ತೆರಿಗೆ ಮಾತ್ರ ಬಿಡಂಗಿಲ್ರಿ ಅವ್ರು.
ಹಾಂ ಹಾಂ ಹಾಂ
ಎಲ್ಲಾ ಯೋಜನೆ ಬಂದ ಅದಕ್ಕೆ ಅಡೆತಡೆ ಹಿಡ್ಕೊಂಡ್ ನೀವು ಟ್ಯಾಕ್ಸ್ ಕಟ್ಟಿಲ್ಲ ಅಂತಾರ.
ಹಾಂ
ಮತ್ ಇವ್ ಅನಾನುಕೂಲ ಇಲ್ರಿ ಟ್ಯಾಕ್ಸ್ ಕಟ್ಟೋದು ಯಾಕೆ ನಾವು? ಅವ್ರು ಸ್ವಚ್ಛತೆ ಮಾಡ್ತಾರ ಅನ್ನೋದು ಟ್ಯಾಕ್ಸ್ ಕಟ್ಟುದ್ರಿ.
ಹಾಂ.
ಅವ್ರ ಏನು ಮಾಡಾಕ್ತಾ ಇರಲಿಲ್ಲ. ಅದು ಗಾಡಿ ಬಂದ ಮತ್ತೆ ಎರಡು ವರ್ಷ ಮ್ಯಾಗ ಆತು. ಆ ಸಿಬ್ಬಂದಿ ನೇಮಕ ಇಲ್ಲ.
ಸಿಬ್ಬಂದಿ ನೇಮಕ ಮಾಡ್ಕೊಂಡಿಲ್ಲ,
ಹೊಳ್ಳಿ ಸರಿಯಾದ ರೀತಿ ನೀರು ಬಿಡಾಕ ಯಾರು ಇಲ್ರಿ.
ಯಾರು ಇಲ್ಲ, ನೇಮಕ ಮಾಡ್ಕೊಂಡಿಲ್ಲ.
ಈ ನೀರ್ ಬಿಡೋರು ಇಲ್ಲ, ನೇಮಕ ಮಾಡ್ಕೊಂಡೇ ಇಲ್ಲ, ಕಂಪ್ಯೂಟರ್ ಆಪರೇಟರ್ ಇಲ್ಲ, ಯಾರು ಇಲ್ಲ.
ಹಾಂ
ಕೇಳಾಕ್ ಹೋದ್ರೆ ನಮ್ಮ ಸಿಬ್ಬಂದಿ ಇಲ್ಲ ಅಂತ ಹೇಳ್ತಾರ.
ಹಾಂ
ಮತ್ತೆ ಟ್ಯಾಕ್ಸ್ ಮಾಡ್ತಾರೆ, ಕನ್ ಕನ್ ಎಲ್ಲ ಕನ್ಫರ್ಮ್ ರೀ, ತುಂಬಿಸ್ಕೊಂಡಿಂದ ಕೈ ಬಿಡ್ತಾರೆ. ಎಲ್ಲ ಟ್ಯಾಕ್ಸ್ ಕಟ್ಟೇವ್ರಿ ನಾವು. ಏ ನೀ ಏನ್ರ ಅನ್ನಕ್ ಹೋದ್ರೆ ಟ್ಯಾಕ್ಸ್ ಕಟ್ಟಿ ಮಾತಾಡ್ನಿ ಅಂತಾರ.
ಹಾಂ ಹಾಂ ಹಾಂ.
ನಾವು ಟ್ಯಾಕ್ಸ್ ಕಟ್ಟಿದ್ರು ನಮ್ಮ ಕೆಲಸಗಳಾಗವಲ್ದು. ಮತ್ತಿನ್ನ ವಿದ್ಯುತ್ ಬಲ್ಪ್ ಕಂಬದ ಅವು ಯಾವ ಇಲ್ಲ, ಒಂದೊಂದಿಲ್ಲ. ಒಂದೊಂದು ಹೇಳಕ್ ಹೋದ್ರೆ ಇನ್ನ ಬಂದೇ ಇಲ್ಲ ಅಂತ ಹೇಳ್ತಾರ. ಹಾ, ಮತ್ತೆ ಫೋನ್ ಮಾಡಿದ್ರೆ ಸರಿಯಾಗಿಲ್ಲ. ಇನ್ ತಲಾಟಿ ಈಗ ಅವ್ರಂತೂ ಬರಂಗೇ ಇಲ್ಲ, ಒಮ್ಮೆ ನೋಡೇ ಇಲ್ಲ ಅವ್ರ ಮತ್ತೆ.
ಇಲ್ಲಿ ಗ್ರಾಮ ಪಂಚಾಯತಿ
ನಾವು ನಾವ್ ಏನ್ರ ಸೌಲಭ್ಯ ತಗೋಬೇಕು, ಅಲ್ಲಿ ಹೋಗ್ಬೇಕಂದ್ರ ನಾವ್ ಅಲ್ಲಿ ಹೋಗ್ಬೇಕು. ಮುಗಳೋಳಿಗೆ ಹೋಗಿ ಆ ಮೇಡಮ್ ಭೇಟಿ ಆಗ್ಬೇಕ್ರ ಅಲ್ಲಿಂದ ಖರ್ಚು ಹೇಳ್ರಿ ನಮ್ದು. ಅಲ್ಲಿಂದ ಅವ್ರಿಗೆ ಹೋಗಿ ಸಹಿ ಮಾಡ್ಸ್ಕೊಂಡ್ ಬರ್ಬೇಕು. ಇವು ಯಾವ ಇಲ್ಲ ಇಲ್ಲ ಮೂಲಭೂತ ಸೌಕರ್ಯ ಇಲ್ಲ ಪಂಚಾಯತಿ ಒಳಗ.
ಇಲ್ಲಿ ಪಿ ಡಿ ಅವ್ರು ಸರಿಯಾಗಿ ಬರ್ತಾರಿಲ್ರಿ ಇಲ್ಲಿ?
ಬರ್ತಾರೆ, ಬಂದ್ರು ಅವು ಕೆಲಸಗಳಿಲ್ಲ, ಸಿಬ್ಬಂದಿಗಳೇ ಇಲ್ಲ.
ಹಾಂ ಹಾಂ
ಅಲ್ಲಿ ಮ್ಯಾಗಿನ ಓಣ್ಯಾಗ ನೀರ್ ಬಿಡೋರು ಯಾರು ಇಲ್ಲ, ತಳಗಿನ ಓಣ್ಯಾಗ ನೀರ್ ಸರಿಯಾಗಿ ಬಿಡಂಗಿಲ್ಲ, ರೋಡ್ ಲೈಟ್ ಇಲ್ಲ.
ಹಾಂ. ಏ ಬೀದಿ ಲೈಟ್ ಹಾಕಂಗಿಲ್ಲ ವರ್ಷ?
ಅದಕ್ಕೊಬ್ರು ಹಾಕ್ತಾರ, ಬಿದಿ ಲೈಟ್ ಹಾಕ್ತಾರ.
ಹಾಕ್ತಾರ
ಈ ಜಾತ್ರೆ ಅವು ಬಂದಾಗ ಅಟ ಲೈಟ್ ರೀ ಅವು.
ಅಷ್ಟ.
ಹಾ,
ಸ್ವಚ್ಛತೆ ಅನ್ನೋದಿಲ್ಲ.
ಇಲ್ಲ ಇಲ್ಲ, ಸ್ವಚ್ಛತೆ ಅನ್ನೋದಿಲ್ಲ. ನೀವು ಬೇಕಾದ್ರೆ ನೋಡ್ಕೊಂಡ್ ಬರ್ಬೋದು. ಎಲ್ಲ ಬದರ್ ಈ ನರೇಗಾ ಯೋಜನೆದಾಗ ಅದನ್ನ ಕೆಲಸ ಕೊಟ್ರೆ ನಾವು ಮಾಡ್ತೇವೆ.
ಕಾರ್ಮಿಕರ ರಕ್ಷಣೆ
ಕಾರ್ಮಿಕ ರಕ್ಷಣೆ ಇಲ್ಲ. ಆ ನರೇಗಾ ಯೋಜನೆದೊಳಗ ಕೂಲಿ ಕಾರ್ಮಿಕ ಕೆಲಸ ಕೊಟ್ರೆ ನೂರ್ ದಿವಸ ನಮ್ಮ ಮನೆ ಮುಂದೆ ನಾವು ಸ್ವಚ್ಛ ಮಾಡ್ತೇವೆ, ಊರ್ ಸ್ವಚ್ಛ ಮಾಡ್ತೇವೆ. ಅದು ಅದ್ರಾಗ ಯೋಜನೆ ಒಳಗೆ ಇಲ್ಲ ಅಂತಾರ. ಅದು ನಮ್ ಪ್ರೂಫ್ ತೋರಿಸ್ಲಿಲ್ಲ. ಸ್ವಚ್ಛತೆ ಮಾಡೋದು ಯೋಜನೆ ಇಲ್ಲ ಅಂತಂದ್ರೆ ಅದು ನಮ್ ಪ್ರೂಫ್ ತೋರಿಸ್ಲಿಲ್ಲ. ಇದನ್ನ ಎಲ್ಲಾ ಪ್ರಶ್ನೆಗಳದಾವು. ಅದಕ್ಕ ನಿಮ್ಮ ಟಿವಿಯಿಂದ ನೀವೇನ್ ಸಾಲ್ವ್ ಮಾಡ್ತೀರ ಮಾಡ್ರಿ.
ಮೇಟ್ಗಳು ಅಟ್ಟ ಸಂಬಂಧ ಇರ್ತಾರೆ, ಸಂಬಂಧ ಇರ್ತಾರೆ. ಹೌದ್ರಿ. ಈಗ ಇಪ್ಪತ್ತು ಮೂವತ್ತು ಮಂದಿ ಕೆಲಸ ಹಾಕಿದ್ರು ಅಲ್ಲಿ ಇಪ್ಪ ಹತ್ತು ಮಂದಿ ಕೆಲಸ ಮಾಡಾರ ಅಂದ್ರೆ ಉಳ್ಕೆದವ್ರ ಮನ್ಯಾಗ ಕುತ್ಕೊಂಡು ಪೇಮೆಂಟ್ ತಗೋತಾರ. ಅದಕ್ಕೆ ಹೆಂಗೆ?
ಇಲ್ಲಿ ಪಿ ಡಿ ಒ ಅದನ್ನ ಏನು ತಗೊಂಡಿಲ್ಲ.
ಅದ ಏನು ಏನು ತಗೊಂಡಿಲ್ಲ ಅದು. ಮತ್ತೆ ಈಗ ಮನ್ಯಾಗ ಕುತ್ಕೊಂಡು ಪಗಾರ ತಗೋತಾರ, ದುಡ್ದಾರ ದುಡ್ದ ಹೋತು.
ಸರ್, ಎಲ್ಲಾ ಪಿ ಡಿ ಎಲ್ಲಾ ಸಪೋರ್ಟ್ ಐತ್ರಿ, ಸಪೋರ್ಟ್ ಇದ್ದ ಮಾಡ್ತಾರ್ರಿ.
ಮತ್ತೆ
ಅವ್ರು ಮನ್ಯಾಗ ಕೂತ ಪಗಾರ ತಗೋತಾರ್ರಿ, ಫೋಟೋ
ಈಗ ಈಗ ಮೂವತ್ತು ಮಂದಿ ಕೆಲಸ ಹಾಕಿದ್ರೆ
ಏನಂತಾರ್ರಿ ಅವ್ರು, ಏ ಪೇಮೆಂಟ್ ಆಗತ್ತ ಹದಿನೈದು ದಿನ ಆಗತ್ತ, ಒಂದ್ ತಿಂಗಳಾಗತ್ತ ಅಂತ ಹೇಳ್ತಾರ ಸರ್.
ನಾವು ದುಡ್ದು ದುಡ್ದ ಹೋತು, ಮತ್ತೆ ಉಳ್ಕೆದಾರ ಇದನ್ನ ಮನ್ಯಾಗ ಕುತ್ಕೊಂಡ್ ಪಗಾರ ತಗೊಂಡ್ರೆ ಹೆಂಗ? ಪುಕ್ಸಟ್ಟೆ ಪಗಾರ ಅದನ್ನ ಯಾರು ಹೇಳಾರ ಇಲ್ಲಿ?
ಮನ್ಯಾಗ ಮನ್ಯಾಗ ತಗೋತಾರ್ರಿ ಒಟ್ಟು.
ಪಂಚಾಯತಿಗೆ ಯಾರು ಕೇಳಂಗಿಲ್ಲ.
ಪಿ ಡಿ ಒನು ಕೇಳಂಗಿಲ್ಲ.
ಮತ್ತ ಒಂದ್ ಎರಡ್ ಆಳಿನ ಪಗಾರ ತಗೋತಾರ್ರಿ ಅವ್ರು, ಒಬ್ರ ಹೊಕ್ಕಾರ.
ಈಗ ಅವ್ರು ಅವ್ರು ಅರ್ಧ ನಮ್ಗೆ ಅರ್ಧ ಅಂದ್ರೆ ಯಾರು ತಗೋಬೇಕ? ಅವ್ರು ತಗೋತಾರ ಇಲ್ಲ, ದುಡ್ದಾರ ಹಂಗ ಹೋತು.
ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒಟ್ಟ ಕೊಟ್ಟಿಲ್ಲ, ಊರೆಲ್ಲ ಹೊಲಸು ಕಾಣಕತ್ತೈತಿ.
ಗ್ರಾಮೀಣ ಕೂಲಿ ಕಾರ್ಮಿಕರ
ಒಂದು ಗಾಡಿ ತಂದ್ರೆ ಸ್ವಚ್ಛ ಮಾಡಕ್ ಅದು ಎದಕ್ಕೂ ಉಪಯೋಗ ಇಲ್ಲ. ಅದಕ್ಕ ಇದನ್ನೂ ಇಲ್ಲ.
ನೀರಿನ ಸರ ಬಿಲ್ ಮಾಡ್ಯಾರ. ನೀರಿನ ಬಿಲ್ ಕಟ್ಟಿ ಹಳ್ಳಿ ಮೇಲೆ ಹೋಗಿ ಯಾವಾಗ ಬಿಲ್ ಕಟ್ಬೇಕು ನಾವು? ನೀರಿನ ಸರ ಬಿಲ್ ಮಾಡ್ಯಾರ ಹೇಳ್ರಲ್ಲ ಅದನ್ನ, ನೀರಿನ ಬಿಲ್.
ನಮ್ಮದು ಇಲ್ಲಿ ಇಷ್ಟು ಜನರನ್ನ ಕೂಡಿಸಿ ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಅನ್ಯಾಯ ಉದ್ದೇಶ ಅಲ್ರಿ. ನಮಗೆ ಇಲ್ಲೇನ ಕೂಲಿ ಕಾರ್ಮಿಕರು ಏನು ಅನ್ಯಾಯ ಆಗೈತೆ ಅದ್ರ ಬಗ್ಗೆ ನಾವು ಹೋರಾಟ ಮಾಡಕತ್ತಿದ್ದೀವಿ. ಈಗ ನಮ್ಗೆ ಏಪ್ರಿಲ್ ಒಳಗೆ ಒಂದು ಕೆಲಸ ಕೊಟ್ಟಿದ್ದು ಸರ್ ಪಂಚಾಯತ್ ವತಿಯಿಂದ. ಅದು ಕೆಲಸ ಪೂರ್ಣ ಆದ ಬಳಿಕ ಇವರು ತಾವು ಒಂದು ಅಧಿಕಾರಿಗಳ ಸರಿಯಾಗಿ ಅದನ್ನು ಎಮ್ ಐ ಎಸ್ ಮಾಡದೇ ಕಾರಣಕ್ಕೆ ಅದು ಎಮ್ ಐ ಎಸ್ ಮಾಡ್ಬೇಕಾದ್ರೆ ಏಳು ದಿವಸ ಟೈಮಿಂಗ್ ಐತೆ ಅಂತ ಅವ್ರಿಗೆ. ಏಳು ದಿವಸ ಮುಗಿದ್ರೊಳಗೆ ಎಮ್ ಐ ಎಸ್ ಮಾಡಿಲ್ಲ, ಜೀರೋ ಆತ್ರಿ ಅದು. ಆಮೇಲೆ ಮತ್ತೆ ನಾವು ಮೂರೇ ತಿಂಗಳು ಮಾಡಿದಂಥ ಕೆಲಸ ಹೊಳ್ಳಿ ಏಳು ತಿಂಗಳು ಮಾಡಿದ ಎನ್ ಎಮ್ ಆರ್ ತೆಗಿಲಿಲ್ಲ.
ನಾಲ್ಕು ತಿಂಗಳು ನಾಲ್ಕು ತಿಂಗಳ ಮೇಲೆ ಮತ್ತೆ ಎನ್ ಎಮ್ ಆರ್ ತೆಗೆದ್ರು. ಮತ್ತು ಆ ಕೆಲಸ ಮೇಲೆ ಮತ್ತೆ ಎನ್ ಎಮ್ ಎಸ್ ಜೀರೋ ಮಾಡಿದ್ದಾರೆ, ಎಮ್ ಎಸ್ ಮತ್ತು ಕೂಡ ಮಾಡಲಿಲ್ಲ. ಅದು ಯಾಕೆ ಮಾಡಲಿಲ್ಲ ಅಂತ ನಾವು ಮಾಹಿತಿ ಕೇಳಿದ ಪ್ರಕಾರ ಈಗ ಹೇಳ್ತಾರೆ ಸರ್, ನೀವು ಆ, ಮುಂಜಾನೆ M M M S ಮಾಡೋದು ನಾವು ಡ್ರೆಸ್ ಬೇರೆ ಅದಾವು, ಆಮೇಲೆ ಮಧ್ಯಾಹ್ನ ಮಾಡುವಂಥ ಡ್ರೆಸ್ ಬೇರೆ ಅದಾವು, ಅದಕ್ಕೆ ಜೀರೋ ಮಾಡುವಂತೇಳಿ ಅವ್ರ ಕಾರಣಗಳು ಹೇಳ್ತಾರೆ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡೋದು ಇಷ್ಟ, ಆ ಮೊದಲು ಕೆಲಸ ಮೇಲೆ ಇದ್ದಾಗ ಡ್ರೆಸ್ ಚೇಂಜ್ ಆದಪ್ಪ ಅಂತಂದ್ರೆ ಜೀರೋ ಮಾಡಿ ಅಂತ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಈಗ ಕೆಲಸ ಮುಗಿದ ಮೇಲೆ ಬರೀ ಫೋಟೋ ಕಷ್ಟ ಲೇಬರ್ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಹೋಗಿ ಫೋಟೋ ತೊಗೊಂಬರ್ತೀವಿ ರೀ. ಆಮೇಲೆ ನಾಲ್ಕು ತಾಸು ಆದ್ಮೇಲೆ ಅದು ಮತ್ತು ಎನ್ ಎಮ್ ಎಸ್ ಓಪನ್ ಆಕೈತಿ. ಆ ನಾಲ್ಕು ತಾಸು ಆದ್ಮೇಲೆ ಜಳಕ ಮಾಡಿ ಯಾರು ಚೇಂಜ್ ಆಗೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಇನ್ನೊಂದು ರೀಸನ್ ಏನಪ್ಪ ಅಂತಂದ್ರೆ, ಫಸ್ಟ್ ದಿವಸ ಇವ್ರು N M M R N M R ತೆಗೆದ ದಿವಸ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ಇಲ್ಲಿ.
ಹಾಂ ರೀ.
ಅದು ನಮ್ಮ ಕೂಲಿ ಕಾರ್ಮಿಕ ಸಂಬಂಧಪಟ್ಟಂಥ ವ್ಯಕ್ತಿ ಅವ.
ಹ್ಞೂ ಹ್ಞೂ
ಅವತ್ತು ಬೆಳಗ್ಗೆ ಫೋಟೋ ತೋರ್ಸ್ಕೊಂಬಂದೇವ್ರಿ, ಮಧ್ಯಾಹ್ನ ನಾವು ಶವ ಸಂಸ್ಕಾರ ಮಾಡಿದೆವು. ಆ ಸಂಸ್ಕಾರ ಮಾಡಿದ ಮೇಲೆ ಜಳಕ ಮಾಡಬೇಕಲ್ಲ, ಜಳಕ ಮಾಡಿ ಆ M N M S photo ತೆಗೆಸಿ ಮಧ್ಯಾಹ್ನ ಫೋಟೋಕ್ಕೆ ಅರಿವು ಚೇಂಜ್ ಆಗಿ ಅಂತ ಮತ್ತೆ ಅದನ್ನು ಕೂಡ ಜೀರೋ ಮಾಡಿದ್ದಾರೆ.
ಮಾಡಬೇಕು. ಹ್ಞೂ ಹ್ಞೂ
ಬಟ್ ಈ ವರ್ಷದ ಕೆಲಸ ಸರ್, ಹೊಸ ಕೆಲಸ ಮಾರ್ಚ್ ಆದಮೇಲೆ ನಮಗೆ ಕೊಟ್ಟಿರ್ತಕ್ಕಂಥ ಮೂರು ವಾರದ ಕೆಲಸ ಕೊಟ್ಟಾರ, ಒಂದು ವಾರದ ಪೇಮೆಂಟ್ ಮಾಡ್ಯಾರ, ಎರಡು ವಾರ ಜೀರೋ ಮಾಡ್ಯಾರ.
ಹ್ಞೂ ಹ್ಞೂ
ಮತ್ತು ಜಾಸ್ತಿ ಕೆಲಸ ಕೇಳ್ಕೊಂಡು ಹೇಳ್ತಾರೆ, ನಮ್ಮ ಪಂಚಾಯತ್ ಒಳಗೆ ಕೆಲಸನೇ ಇಲ್ಲ, ನಾ ಏನು ಮಾಡಲಿ ಅಂತ ಹೇಳ್ತಾರೆ ಅವ್ರು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ವರ್ಕ್ ಹಾಕೊಂಡ್ರೆ ನಾವು ಅವ್ರು ಕೂಡಿ ಕೊಟ್ಕೊಂತ ಹೋದ್ರೆ ಇದು ಸರಿ ಹೊಂದತ್ರಿ.
ಹಾಂ ರೀ.
ಅವ್ರು ಫಾರೆಸ್ಟ್ನವ್ರು ಹಾಕೋಬೇಕ್ರಿ ಅವ್ರು.
ಸರ್ ನಮಸ್ತೆ ಸರ್.
ಅಲ್ರಿ, ಅದು ಇಷ್ಟು ಬೇಡಿಕೆ ಹೇಳ್ತಾರ ಅವ್ರು, ಕೊಡ್ಬೇಕು ಸರ ನೀವು.
ಅಲ್ಲ, ಕೊಡಾಕತ್ತೀವ್ರಿ ಈಗ. ಆದ್ರೆ ಒಂದೇ ಕೆರೆ ಐತ್ರಿ.
ಹಾಂ ರೀ.
ಉಳ್ಕ್ಯದ್ದು ಒಂದು ಮೂರ್ನಾಲ್ಕು ಹಳ್ಳಿದ್ದು ಅವು ಮುಗ್ದವ್ರಿ ಈಗ.
ಹಾಂ ರೀ.
ಕಂಪ್ಲೀಟ್ ಆಗ್ಯಾವ್ರಿ ಈಗ. ಎಂಟೆಂಟು ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀರಿ, ಅವು ಕಂಪ್ಲೀಟ್ ಆಗ್ಯಾವ್ರಿ ಈಗ.
ಹ್ಞೂ ಹ್ಞೂ
ಈ ಕೆರೆ ಒಂದ ಉಳ್ದದ್ರಿ ನಮ್ದು.
ಹೌದು ರೀ.
ಹ್ಞೂ ರೀ.
ಓಕೆ ರೀ.
ಕೆಲಸ ಹಾಕ್ಲಾರ್ದು ಈಗ ಒಂದು ಎರಡು ತಿಂಗಳ ಮೇಲೆ ಆತ್ರಿ.
ನಾಲ್ಕು ತಿಂಗಳ ಆತು.
ನಾಲ್ಕು ತಿಂಗಳ ಆತ್ರಿ. ಅಂದ್ರೆ ನಾನು ನಾಲ್ಕು ಹಳ್ಳಿ ರೀ, ನಾಲ್ಕು ಹಳ್ಳಿಯಾಗ ಮೂರು ಹಳ್ಳಿಗೆ ಹಂಗೆ ಕೊಟ್ಕೊಂತ ಇದೀವಿ ರೀ. ಆದ್ರೆ ಇದು ಒಂದು ಹಳ್ಳಿಗೆ ಕಡಿಮೆ ಆಗೈತೆ ರೀ ಅದು. ಈಗ ನೆಕ್ಸ್ಟ್ ಈಗ ಸದ್ಯ ನೆಕ್ಸ್ಟ್ ಈಗ ಈಗ ಇದು ಇವ್ರಿಗೆ ಹಾಕ್ತೀವಿ ರೀ.
ನಮ್ಮದು ಇಲ್ಲ, ಅದು ನಾಲ್ಕು ತಿಂಗಳಾಗೈತ್ರಿ ಸರ್. ನಾಲ್ಕು ತಿಂಗಳಾಗೈತ್ರಿ, ಕೊಟ್ಟ ಕೊಟ್ಟಿಲ್ರಿ.
ತಾತ ವರ್ಕ್ನು ಇಲ್ಲೇ ಭಾಳ ಕಡಿಮೆ ಅದಾವ ರೀ. ಒಂದೇ ಕೆರೆ ಐತ್ರಿ ಅದು.
ಎಷ್ಟು ಹಳ್ಳಿ ಅದಾವೆ ರೀ ಇಲ್ಲಿ ಗ್ರಾಮ ಪಂಚಾಯತಿಗೆ?
ನಾಲ್ಕು ಹಳ್ಳಿ, ನಾಲ್ಕು ಹಳ್ಳಿ.
ಎಷ್ಟು ಸಂಬಂಧ ಪಡ್ತಾವೆ ರೀ? ನಾಲ್ಕು. ಯಾವ ಊರು ರೀ?
ಬೆನ್ನೂರು, ಶಿರಗುಪ್ಪಿ, ತಳಿಗಾಳ, ಎಲ್ಲ ರೀ.
ಹ್ಞೂ ಹ್ಞೂ.
ಮೇಲಿಂದ ಮೇಲೆ.
ಸರ್ ನೋಡಿ.